ಚಿತ್ರದುರ್ಗದ ಜೋಗಿಮಟ್ಟಿ ಎಂಬ ಏನು ಅರಣ್ಯ ಇದೆ, ಅರಣ್ಯದಲ್ಲಿ ಇತ್ತೀಚೆಗೆ ನೀರಿನ ಬವಣೆ ಅಂತೂ ತುಂಬಾ ಆಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಿಮ್ಮೂರಿನ ನಾಗರಾಜ್ ನಾಗು ಆರ್ಟ್ಸ್ ಅವರು ಕಳೆದ 20 ವರ್ಷಗಳಿಂದನೂ ಕೂಡ ಇಲ್ಲಿ ಹೂಳು ತೆಗೆಯೋದಕ್ಕೋಸ್ಕರ ಅವರು ತುಂಬಾ ಕೆಲಸ ಮಾಡ್ತಿದ್ರು ಅಂತ ಹೇಳಿ ಪತ್ರಿಕೆ ಮುಖಾಂತರ ಒಂದು ಕಳೆದ 5 ವರ್ಷಗಳ ಹಿಂದೆ ಪತ್ರಿಕೆಯಲ್ಲಿ ಬಂತು. ಆ ಪತ್ರಿಕೆಯಲ್ಲಿ ಬಂದಾಗ ಅವರನ್ನು ಭೇಟಿಯಾಗಿ ಸ್ನೇಹ ಬೆಳೀತು. ನಾಗರಾಜ್ ಅವ್ರ ಸ್ನೇಹ ಬೆಳೆದಾಗಿಂದ ಪ್ರತಿ ವರ್ಷ ನಾವು ಕೂಡ ಇಲ್ಲಿ ಕಾಡಿಗೆಲ್ಲ ಬರ್ತಿರ್ತೀವಿ. ಈ ವರ್ಷ ನಾವು ದೊಡ್ಡಬಳ್ಳಾಪುರದಿಂದ ಮಕ್ಕಳನ್ನೆಲ್ಲ ಕರ್ಕೊಂಡು ಮಕ್ಕಳಿಗೂ ಕೂಡ ಒಂದು ಕಾಡಿನ ಒಂದು ಅನುಭವ ಆಗಲಿ, ಜೊತೆಗೆ ಇಲ್ಲಿ ನಾವು ಕೂಡ ಹೂಳು ತೆಗೆದು ಒಂದು ನಮ್ಮ ಒಂದು ಅಳಿಲು ಸೇವೆ ಮಾಡೋಣ ಪ್ರಾಣಿ ಪಕ್ಷಿಗಳಿಗಾಗಿ ಅಂತ ಹೇಳಿ ನಾವು ದೊಡ್ಡಬಳ್ಳಾಪುರದಿಂದ ಎಲ್ಲ ಸ್ನೇಹಿತರು ಮತ್ತು ಸ್ನೇಹಿತರ ಮಕ್ಕಳನ್ನೆಲ್ಲ ಕರ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಇವತ್ತು ಈ ಒಂದು ಹೂಳು ತೆಗೆಯೋ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಅಂತ ನನ್ನ ಹೆಸರು, ನನ್ನ ಜೊತೆಯಲ್ಲಿ ನಟರಾಜ್ ಅವರು, ವೆಂಕಟೇಶ್ ಅವರು ಮತ್ತು.
ಆತ್ಮೀಯ ಸ್ನೇಹಿತರೆ, ಇವರ ಹೆಸರು ಬದ್ರಿನಾಥ್ ಅಂತೇಳಿ, ದೊಡ್ಡಬಳ್ಳಾಪುರ. ಇವರು ನನಗೆ ತುಂಬ ಆತ್ಮೀಯರಾಗಿದ್ದರು ಹಾಗೂ ಹಿತೈಷಿಗಳು. ನನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತುಂಬ ಸಹಕಾರ ಕೊಡ್ತಿದ್ದರು. ವಾರಕ್ಕೆ ಒಂದು 2-3 ಬಾರಿ ಆದರೂ ನನ್ನ ಹತ್ರ ಫೋನ್ ಮಾಡಿ ಮಾತಾಡ್ತಾಯಿದ್ರು. ನನ್ನ ಯೋಗಕ್ಷೇಮ ತುಂಬ ವಿಚಾರಿಸ್ತಾಯಿದ್ರು. ಅಂಥ ಒಬ್ಬ ಸ್ನೇಹಿತ ಕರೋನಾ ಎಂಬ ಹೆಮ್ಮಾರಿಗೆ ನಮ್ಮನ್ನೆಲ್ಲ ಬಿಟ್ಟು ಬಹಳ ದೂರ ಹೋಗ್ಬಿಟ್ರು. ಅದು ಯಾವಾಗಲೂ ನಮಗೆ ಭಾಳ ಮನಸ್ಸಿಗೆ ಕೊರಗ್ತಾ ಇರ್ತತೆ. ಅವರು ಇಲ್ಲ ಅಂತ ನಮಗೆ ಅನ್ಸೋದೇ ಇಲ್ಲ. ಯಾಕಂದರೆ ಅಷ್ಟು ನಮಗೂ ಅವ್ರಿಗೂ ನಮಗೂ ಅಷ್ಟು ಒಡನಾಟ ಇತ್ತು. ನಮ್ಮ ಚಿತ್ರದುರ್ಗದ ಅರಣ್ಯ ಪ್ರದೇಶಗಳಲ್ಲಿ ಈ ಥರ ಹೊಂಡಗಳನ್ನ ನಾವು ಕ್ಲೀನ್ ಮಾಡ್ತಾ ಇರ್ತೀವಿ. ಇದಕ್ಕೆ ಅವರು ಬದ್ರಿನಾಥ್ ಅವರು ದೊಡ್ಡಬಳ್ಳಾಪುರದಿಂದ ಒಂದು ಗಾಡಿ ಮಾಡ್ಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ನಮ್ಮೊಟ್ಟಿಗೆ ಈ ಒಂದು ಪುಣ್ಯ ಕೆಲಸದಲ್ಲಿ ಅವರು ಒಮ್ಮೆ ನಮ್ಮ ಜೊತೆ ಭಾಗಿಯಾಗಿದ್ದರು. ಈ ಥರ ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಉತ್ಸಾಹ, ಮಕ್ಕಳಿಗೆಲ್ಲ ಎಷ್ಟು ಪ್ರೇರಣೆ ಮಾಡ್ತಿದ್ರು ಮಕ್ಕಳಿಗೆಲ್ಲ ಈ ಪರಿಸರದ ಬಗ್ಗೆ ಅಂದರೆ, ಅವರು ಹೇಳ್ತಿರೋ ಮಾತುಗಳು ಕೇಳ್ಬಿಟ್ಟು ಎಷ್ಟು ಉತ್ಸಾಹದಿಂದ ಮಕ್ಕಳು ಕೆಲಸ ಮಾಡ್ತಿದ್ರು ಅಂದರೆ ನಿಜವಾಗ್ಲೂ ನಮಗಂತೂ ಭಾಳ ಖುಷಿಯಾಗದ ಮಕ್ಕಳು ಕೆಲಸ ಮಾಡ್ತಿದ್ರು. ಆ ಥರ ಸ್ಪೀಚ್ ಇರ್ತಿತ್ತು ಬದ್ರಿನಾಥ್ ಅವ್ರದ್ದು. ನನಗೆ ಹಾರ್ಟ್ ಆಪ್ರೇಷನ್ ಆದಾಗಂತೂ ದಿನಾ ಫೋನ್ ಮಾಡೋರು, ನನ್ನ ಯೋಗಕ್ಷೇಮ ದಿನಾ ವಿಚಾರಿಸ್ತಿದ್ರು. ಯಾರು ಒಡ ಹುಟ್ಟಿತಾರೋ ಅಷ್ಟೊಂದು ವಿಚಾರಿಸ್ತಿದ್ದಿಲ್ಲ, ಯಾಕಂದರೆ ಇವರು ಅಷ್ಟು ಅಭಿಮಾನ ನನ್ನ ಮೇಲೆ. ಆದರೆ ಈ ಸ್ನೇಹ ಭಾಳ ವರ್ಷ ಇರಲಿಲ್ಲ. ಅವ್ರಿಗೂ ನಮಗೂ ಒಂದು 6 ವರ್ಷ ಪರಿಚಯ ಇತ್ತಷ್ಟೇ. ಆದರೆ ಅವರು ಇನ್ನೂ ನಮ್ಮ ಜೊತೆಗೆ ಇರಬೇಕಾಗಿತ್ತು. ಆದರೆ ವಿಧಿಯಾಟ, ಆ ಕೊರೋನಾ ಹೆಮ್ಮಾರಿಗೆ ಅವರು ಬಲಿಯಾಗಬೇಕಾಯಿತು. ಅವ್ರನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ, ಯಾಕಂದರೆ ಅವರು ನಮ್ಮ ಹೃದಯದಲ್ಲಿ ಹಚ್ಚ ಹಸಿರಾಗಿದ್ದಾರೆ.
ಈ ಹಳ್ಳದ ಹತ್ರ ಹೋದಂಗೆಲ್ಲ ಆ ಬದ್ರಿನಾಥ್ ಅವ್ರ ನೆನಪು ನಮಗೆ ಭಾಳ ಕಾಡುತ್ತೆ. ಅವ್ರ ನೆನಪಿಗೋಸ್ಕರ ಇಲ್ಲೊಂದು ದೊಡ್ಡದೊಂದು ಆಲದ ಮರ ಹಾಕಿದ್ವಿ. ಅದೊಂದು 2 ವರ್ಷ ಆಗಿದೆ ಈಗ ಆಲದ ಮರ ಹಾಕಿ ತುಂಬ ಚೆನ್ನಾಗಿ ಬರ್ತಿದೆ. ಅದೇ ಒಂದು ಖುಷಿ ನಮಗೆ. ಯಾಕಂದರೆ ಆ ಮರದಲ್ಲಿ ನೋಡ್ತೀವಿ ಅವ್ರನ್ನ. ಎಷ್ಟೋ ಕೊಂದು ಹೂಳು ತುಂಬಿತ್ತು ಈ ಹಳ್ಳ. ಈ ಮಕ್ಕಳೆಲ್ಲ ಸೇರಿಬಿಟ್ಟು ಎಷ್ಟು ಉತ್ಸಾಹದಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಹೂಳು ತೆಗೆದ್ರು. ಯಾರಿಗೂ ಆಯಾಸ ಅನ್ನೋದೇ ಇರಲಿಲ್ಲ ಮಕ್ಕಳಲ್ಲಿ. ಈ ಥರ ಮಕ್ಕಳಲ್ಲಿ ಈ ಪರಿಸರ ಬಗ್ಗೆ ಒಂದು ಜಾಗೃತಿ ಮೂಡಿಸ್ಬೇಕು. ಈಗಿನ ಇದರಲ್ಲಿ ತುಂಬ ಅವಶ್ಯಕತೆ ಇದು. ಯಾಕಂದರೆ ನಾವು ಇಲ್ಲಿ ಕ್ಲೀನ್ ಮಾಡೋದ್ರಿಂದ ಮಳೆ ಬಂದು ಫುಲ್ಲು ಹಳ್ಳ ತುಂಬುತ್ತಿದ್ದು. ಮತ್ತು ಮಳೆಗಾಲ ಹೋದ್ರೂ ಮತ್ತು ಬೇಸಿಗೆ ಪೂರ್ತಿ ಇಲ್ಲಿ ನೀರಿರುತ್ತೆ. ಯಾಕಂದರೆ ಇಷ್ಟು ದಿವಸ ಇಲ್ಲಿ ಹೂಳು ತುಂಬಿತ್ತು, ಆದರೆ ಯಾವ ನೀರು ಇಲ್ಲಿ ಇರ್ತಿದ್ದಿಲ್ಲ, ಅದೆಲ್ಲ ಬತ್ತೋಗ್ಬಿಡೋದು. ಈಗ ಹೂಳು ತೆಗೆದಿರೋದ್ರಿಂದ ಮಳೆಗಾಲದಲ್ಲಿ ಸಾಕಷ್ಟು ನೀರು ಸಂಗ್ರಹ ಆಗಿ ಬೇಸಿಗೆ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ಥರದ ನೀರಿನ ಅಭಾವ ಬರೋದಿಲ್ಲ. ಯಾಕಂದರೆ ಇಲ್ಲಿ ನೀರು ಸಂಗ್ರಹ ಆಗಿರುತ್ತೆ. ಇದೇ ಥರ ಪರಿಸರಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ಮಾಡ್ತಾಯಿರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದವರು ತಮ್ಮ ಊರುಗಳಲ್ಲಿ ಇದೇ ಥರ ಹೊಂಡಗಳನ್ನೆಲ್ಲ ಕ್ಲೀನ್ ಮಾಡಿ ಬೇಸಿಗೆ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಸಮೃದ್ಧವಾಗಿ ನೀರು ಸಿಗಲಿ. ಇದು ನಾವು ಮಾಡಿರೋ ಹೊಂಡ ಕ್ಲೀನ್ ಮಾಡಿದ ಮೇಲೆ ಮಳೆ ಬಂದು ನೀರು ತುಂಬಿರೋ ದೃಶ್ಯ.